ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ವ್ಲಾಗೇನು ಮಾಡ್ತಾ ಇಲ್ಲ ಫ್ರೆಂಡ್ಸ್. ಇವತ್ತು ನಾನು ಮದುವೆ ಫೋಟೋಸನ್ನು ತೋರಿಸೋಣ ಅಂತ. ಮದುವೆ ಫೋಟೋಸನ್ನು ಎಷ್ಟು ದಿನ ಆಗಿತ್ತು ತೋರಿಸಿಲ್ಲ. ಎಲ್ಲ ಕೇಳ್ತಾ ಇದ್ರಿ ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ. ಅದಕ್ಕೋಸ್ಕರನೇ ನಮ್ಮ ಮದುವೆ ಫೋಟೋಸನ್ನು ತೋರಿಸ್ಕೊಳ್ತಾ ನನ್ನ ಸ್ಟೋರಿನೂ ಸಹಿತ, ಮದುವೆ ಸ್ಟೋರಿನೂ ಸಹಿತ ಹೇಳ್ತಾ ಹೋಗ್ತೀನಿ. ಎಷ್ಟು ವರ್ಷ ಆಯಿತು ನಮ್ಮ ಮದುವೆ ಆಗಿ ಅದೆಲ್ಲನೂ ಸಹಿತ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನಮ್ಮದು ಯಾವ ಊರು ಮತ್ತು ಯಾವ ದೇವಸ್ಥಾನದಲ್ಲಿ ಮದುವೆ ಆಗಿದ್ದು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಇದೊಂದು ತುಂಬ ಇಂಟ್ರೆಸ್ಟ್ ವಿಡಿಯೋ ಅಂತಲೇ ಹೇಳ್ಬೋದು. ಮುಂದೆ ನೋಡ್ತಾ ಹೋಗಿ ತುಂಬ ಚೆನ್ನಾಗಿರುತ್ತೆ. ಮದುವೆ ಆಗೋ ಟೈಮಲ್ಲಿ ತುಂಬ ಇದಿತ್ತು ಅಂತಲೇ ಹೇಳ್ಬೋದು. ಮುಂದೆ ನೋಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ತಲೆಗೆ ಆಯಿಲ್ ಅಪ್ಲೈ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ನಾಳೆ ಸ್ನಾನ ಮಾಡಬೇಕು ಅಲ್ವ, ಅದಕ್ಕೆ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಕಣ್ಣೆಲ್ಲ ಉರಿಯೋದು ಫ್ರೆಂಡ್ಸ್, ನೈಟೆಲ್ಲ ಎದ್ದಿರ್ತೀನಿ ಅಲ್ವಾ, ಅದಕ್ಕೆ ಕಣ್ಣೆಲ್ಲ ಉರಿಯೋದು. ಪಾಪಗೆ ನಾಳೆ ಎಣ್ಣೆ ಸ್ನಾನ ಮಾಡಿಸ್ತೀವಿ, ತುಂಬ ಚೆನ್ನಾಗಿರುತ್ತೆ. ಆ ಪಾಪಗೆ ಯಾವ ಸೋಪು ಮತ್ತು ಅದೆಲ್ಲ ಕೇಳ್ತಾಯಿದ್ರಿ, ಯಾವ ಸೋಪು ಅಪ್ಲೈ ಮಾಡ್ತೀರಾ ಮತ್ತು ಶಾಂಪೂ ಅದೆಲ್ಲ ಯಾವ್ದು ಅಪ್ಲೈ ಮಾಡ್ತೀರಾ ಅಂತ ಕೇಳ್ತಾಯಿದ್ರಿ. ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವುದ್ಯಾವ್ದು ಅಪ್ಲೈ ಮಾಡ್ತೀನಿ ಅಂತ. ನಾಳೆನೂ ಸಹಿತ ಪಾಪುಗೆ ಎಣ್ಣೆ ಸ್ನಾನ ಮಾಡ್ತೀವಿ. ಇವಾಗ ಶೀತ ಅಲ್ವಾ, ನೈಟ್ ಹೊತ್ತು ಹಚ್ಬಾರ್ದು. ನೈಟ್ ಹೊತ್ತು ಹಚ್ಚಿ ಬೆಳಗ್ಗೆ ಮಕ್ಳಿಗೆ ಸ್ನಾನ ಮಾಡಿಸ್ಬಾರ್ದು, ತುಂಬ ಥಂಡಿ ಆಗೋ ಚಾನ್ಸಸ್ ಇರುತ್ತೆ. ನಮ್ಮ ಕಿವಿ ಸೋರೋದು ಅದೆಲ್ಲ ಆಗ್ತಾ ಇರುತ್ತೆ. ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ ಅಂತ ಅಂದರೆ ನೀವು ನೈಟ್ ಹೊತ್ತು ಆಯಿಲ್ನ ಅಪ್ಲೈ ಮಾಡಬೇಡಿ, ಬೆಳಗ್ಗೆ ಹೊತ್ತು ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ತಲೆ ಸ್ನಾನ ಬಿಸಿ ಬಿಸಿ ನೀರಲ್ಲಿ ತಲೆ ಸ್ನಾನ ಮಾಡಿರಾಯಿತು. ಓಕೆ ಬನ್ನಿ ಫ್ರೆಂಡ್ಸ್, ತುಂಬ ಖುಷಿ ಆಗ್ತಿದೆ ಮದುವೆ ವೀಡಿಯೋಸನ್ನು ತೋರಿಸೋದಕ್ಕೆ. ಪೆನ್ ಡ್ರೈವು ಇತ್ತು, ಪೆನ್ ಡ್ರೈವ್ ಎಲ್ಲ ಕಳೆದೋಗ್ಬಿಟ್ಟಿದೆ. ಊರಲ್ಲಿ ಇದೆಯೋ ಅಥವಾ ಇಲ್ಲಿದೆಯೋ ಏನೋ ಗೊತ್ತಿಲ್ಲ, ಇಲ್ಲ ಗಾಡೀಲಿ ಇರಬೇಕು ಅಂತ ಅನಿಸುತ್ತೆ ಮೋಸ್ಟ್ಲಿ, ಎಲ್ಲಿದೆಯೋ ಗೊತ್ತಿಲ್ಲ ಫ್ರೆಂಡ್ಸ್. ಆ ಪೆನ್ ಡ್ರೈವೆಲ್ಲೂ ಸಹಿತ ತುಂಬ ಚೆನ್ನಾಗಿರ್ತಾ ಇತ್ತು ನೋಡೋದಕ್ಕೆ. ಇವಾಗ ಸದ್ಯಕ್ಕೆ ಆಲ್ಬಂಬಲ್ಲಿ ನಾನು ನನ್ನ ಮದುವೆ ಫೋಟೋಸನ್ನು ತೋರಿಸ್ತೀನಿ ಅಂತಲೇ ಹೇಳ್ತೀನಿ. ಚೆನ್ನಾಗಿದೆ, ಒಂಥರ ಸಿಂಪಲ್ಲಾಗೆ ಮದುವೆ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಿಮಗೆ ಹೋಗ್ತಾ ಹೋಗ್ತಾ ಏನೆಲ್ಲ ಆಯಿತು, ಯಾವ ರೀತಿ ಮದುವೆ ಆಯಿತು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ತುಂಬ ಇಂಟ್ರೆಸ್ಟಾಗಿದೆ ಫ್ರೆಂಡ್ಸ್. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡ್ತಾ ಇರ್ತೀರಾ, ನನಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಹೇಗೆ ಸಪೋರ್ಟ್ ಮಾಡ್ತೀರಾ ಅದೇ ರೀತಿ ನನಗೂ ಸಪೋರ್ಟ್ ಮಾಡಿ. ಲೈಕು ಸಹಿತ ಮಾಡೋದಿಲ್ಲ, ಎಷ್ಟೋ ಜನ ನೋಡ್ತಾ ಇರ್ತೀರಾ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ನೀವು ಸಪೋರ್ಟ್ ಮಾಡಿದರೆ ಇದೇ ರೀತಿ ಮುಂದೆ ವಿಡಿಯೋಸ್ ಮಾಡ್ಕೊಂಡು ಹೋಗ್ಬೋದು. ಬನ್ನಿ ಇವಾಗ ಮದುವೆ ಫೋಟೋಸನ್ನು ತೋರ್ಸೋಣ. ಮೇಲಗಡೆ ಹಾಗೆ ಇಕ್ಕಿದ್ದೆ, ನೋಡಿದೆ ಅಲ್ವಾ, ಓ ಮದುವೆ ಫೋಟೋಸ್ ಇದೆ ಅಲ್ವಾ, ತೋರಿಸ್ಬಿಡೋಣ ಅಂತ. ಇವತ್ತು ಯಾವುದೇ ರೀತಿಯ ವ್ಲಾಗ್ ಮಾಡೋದು ಬೇಡ, ಮದುವೆ ಫೋಟೋಸು ತೋರ್ಸೋಣ. ಎಷ್ಟೋ ಜನ ಹೊಸ್ದಾಗಿ ಏನೇನೋ ಕ್ವಶನ್ಸನ್ನು ಕೇಳ್ತಾ ಇರ್ತೀರ, ಅದಕ್ಕೆ ಇದನ್ನು ಸಹಿತ ಮದುವೆ ಫೋಟೋಸನ್ನು ಸಹಿತ ಕೇಳಿದ್ದೀರಾ. ನಿಮ್ಮ ಮದುವೆ ಫೋಟೋಸ್ ಆಲ್ಬಮ್ ಇದ್ದರೆ ತೋರಿಸಿ, ಲವ್ ಮ್ಯಾರೇಜ ಅರೇಂಜ್ ಮ್ಯಾರೇಜ, ಎಷ್ಟೋ ಕ್ವಶನ್ಸ್ ಈ ರೀತಿ ಮದುವೆ ಬಗ್ಗೆನೇ ಕೇಳಿದ್ದೀರಾ. ಅದನ್ನೆಲ್ಲ ಫೋಟೋದಲ್ಲಿ ತೋರಿಸ್ತಾ ನಾನು ಹೇಳ್ತಾ ಹೋಗ್ತೀನಿ. ಯಾವ ವರ್ಷದಲ್ಲಿ ಮದುವೆ ಆಯಿತು, ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಓಕೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇದು ಬಂದು ನನ್ನ ಮದುವೆ ಫೋಟೋಸ್ ಆಲ್ಬಮ್ ಅಂತಲೇ ಹೇಳ್ಬೋದು. ತುಂಬ ಸಿಂಪಲಾಗಿ ಮಾಡಿಸಿದ್ವಿ ಮದುವೆ ಫೋಟೋಸ್ ಆಲ್ಬಮ್ಮು, ತುಂಬ ಚೆನ್ನಾಗಿದೆ. ಸಿಂಪಲಾಗಿದ್ರು ತುಂಬ ಚೆನ್ನಾಗಿ ಫೋಟೋಸನ್ನು ತೆಗೆದಿದ್ದಾರೆ. ಯಾವ ರೀತಿಯಾಗಿ ತೆಗೆದಿದ್ದಾರೆ ಅಂತೆಲ್ಲ ಸಹಿತ ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ಬಳೆಶಾಸ್ತ್ರದ್ದು ಫೋಟೋಸನ್ನು ತೋರಿಸ್ಬಿಡ್ತೀನಿ.
ಇದು ಬಂದು ಫೋಟೋಸು ಬಳೆ ಶಾಸ್ತ್ರ ಮಾಡ್ಬೇಕಾದ್ರೆ ಸ್ಯಾರಿ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ತುಂಬ ಸಿಂಪಲ್ಲಾಗಿ ಸ್ಯಾರಿ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ, ಕಂಫರ್ಟಬಲಾಗೂ ಸಹಿತ ಇರುತ್ತೆ ಅಂತ ಹೇಳ್ಬಿಟ್ಟು ಬಳೆ ಶಾಸ್ತ್ರಕ್ಕೆ ಈ ಒಂದು ಸ್ಯಾರಿನ ಹಾಕ್ಕೊಂಡಿದ್ದೆ. ಕಾಂಬಿನೇಷನ್ ಸಹಿತ ತುಂಬ ಚೆನ್ನಾಗಿತ್ತು. ಇದು ಬಂದು ಹಾಫ್ ಫೋಟೋಸ್ ತೆಗೆದಿದ್ದಾರೆ. ತುಂಬ ಸಿಂಪಲಾಗಿ ಬಳೆ ಶಾಸ್ತ್ರ ಆಯಿತು ಅಂತಲೂ ಸಹಿತ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಸಿಂಪಲಾಗಿ ಆ ಒಂದು ಟೈಮಲ್ಲಿ ಯಾಕಾಯಿತು, ಅರ್ಜೆಂಟ್ ಅರ್ಜೆಂಟಲ್ಲೇ ನನ್ನ ಮದುವೆ ಶಾಸ್ತ್ರ ಎಲ್ಲ ಆಯಿತು ಅಂತಲೇ ಹೇಳ್ಬೋದು. ಮುಂದೆ ಹೇಳ್ತಾ ಹೋಗ್ತೀನಿ ನೋಡಿ. ಇದು ಅಷ್ಟೇ ಬಳೆ ತೊಡಿಸ್ಕೊಳ್ತಾ ಇದ್ದೀನಿ. ಅವ್ರು ಹೇಳ್ತಾ ಇದ್ರು, ಬಳೆ ತೊಡಿಸ್ತಾ ಇದ್ರಲ್ಲ ಆಂಟಿ, ಲಾರ್ಜ್ ಸೈಜ್ ಇತ್ತಮ್ಮ, ಅದೇ ನಿನಗೆ ಆಗ್ತಾಯಿದೆ, ತುಂಬ ಚಿಕ್ಕ ಕೈ ಅಂತೆಲ್ಲ ಸಹಿತ ಹೇಳ್ತಾಯಿದ್ರು. ನನ್ನ ಪಕ್ಕ ಕೂತಿದ್ದಾಳಲ್ಲ ಅವಳು ಬಂದು ನಮ್ಮ ದೊಡ್ಡಕ್ಕನ ಮಗಳು ಗಗನ ಅಂತ ಹೇಳ್ಬಿಟ್ಟು. ಈ ಒಂದು ಫೋಟೋಸು ಅಷ್ಟೇ ನನಗೆ ಬಳೆ ತೊಡಿಸ್ತಾ ಇದ್ದಾರೆ. ತುಂಬ ಸಿಂಪಲ್ಲಾಗಾಯಿತು ಫ್ರೆಂಡ್ಸ್, ಜಾಸ್ತಿ ಗ್ರ್ಯಾಂಡಾಗಿ ಏನೂ ಆಗಿಲ್ಲ. ಇಷ್ಟು ಬಳೆ ಶಾಸ್ತ್ರದ್ದು ಫೋಟೋಸ್ ಅಂತಲೇ ಹೇಳ್ಬೋದು. ಇಲ್ಲೂ ಒಂದೆರಡಿದೆ. ಇದು ಬಂದು ನಮ್ಮ ಅತ್ತೆ. ನಮ್ಮ ಅತ್ತೆ ಅಂತ ಅಂದರೆ ನಮ್ಮ ಅಮ್ಮನ ನಮ್ಮ ಅಮ್ಮನ ತಮ್ಮನ ಹೆಂಡ್ತಿ. ಇವ್ರು ಬಂದ್ಬಿಟ್ಟು ಎರಡನೇ ತಮ್ಮನ ಹೆಂಡ್ತಿ. ನಮ್ಮ ಅತ್ತೆನೂ ಸಹಿತ ಬಳೆ ತೋಡಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ನೋಡಿ, ನಾನು ಮತ್ತು ಗಗನ ಇಬ್ಬರು ಸಹಿತ ಇದ್ದೀವಿ. ಇದು ಬಂದು ನಮ್ಮ ಅಕ್ಕ ಡೆಲಿವರಿ ಆಗೋ ಟೈಮಲ್ಲಿ ವಿಡಿಯೋದಲ್ಲಿ ಇದ್ದಾಳಲ್ಲ ನಮ್ಮ ದೊಡ್ಡಕ್ಕ ಸುಮಕ್ಕ ಅಂತ ಹೇಳ್ಬಿಟ್ಟು, ಸುಮಕ್ಕನ ಮಗಳೇ ಇವಳು. ಇವಳು ಸಹಿತ ಕೂತಿದ್ದಾಳೆ. ಇಲ್ಲಿ ನೋಡಿ ಬಳೆ ತೋರಿಸ್ಕೊಳ್ತಾ ಇದ್ದಾಳೆ. ಇಷ್ಟು ಬಂದ್ಬಿಟ್ಟು ನಂದು ಬಳೆ ಶಾಸ್ತ್ರದ್ದು ಫೋಟೋಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಜಾಸ್ತಿ ಕ್ಲಿಪ್ಪಿಂಗ್ ಇಲ್ಲ, ತುಂಬ ಕಮ್ಮಿ ಕಮ್ಮಿ ಕ್ಲಿಪ್ಪಿಂಗ್ ಇದೆ, ಅದೇನೇ ತೋರಿಸ್ತಾ ಹೋಗ್ತೀನಿ. ಇದು ಬಂದು ನಂದು ಮುಹೂರ್ತ ಆಗೋ ಟೈಮಲ್ಲಿ ಫೋಟೋಸನ್ನು ಹೊರಗಡೆ ಕರ್ಕೊಂಡೋಗಿ ಅರ್ಜೆಂಟಲ್ಲಿ ತೆಗೆಸಿದ್ದು. ಆವಾಗ ನೋಡಿ ಚೆನ್ನಾಗಿದ್ದೆ ಮಾತ್ರ. ಮುಂದೆ ತೋರಿಸ್ತಾ ಹೋಗ್ತೀನಿ, ಇನ್ನೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೆ. ಇದು ಬಂದು ಇದು ಇದು ಬಂದು ಮುಹೂರ್ತ ಆಗೋ ಟೈಮಲ್ಲಿ ಫೋಟೋಸ್ ತೆಗೆದಿರುವಂಥದ್ದು. ಮೇಕಪ್ ಬಂದ್ಬಿಟ್ಟು ನಾನೇ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಅದು ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೀನಲ್ವ ಮೇಕಪ್ಪು. ಆ ಟೈಮಲ್ಲೂ ಸಹಿತ ಯಾರೂ ಇರಲಿಲ್ಲ, ಅದಕ್ಕೋಸ್ಕರನೇ ಮೇಕಪ್ಪು ಸಹಿತ ನಾನೇ ಮಾಡ್ಕೊಂಡಿದ್ದು. ರಂಗ ನೋಡಿ, ರಂಗನೂ ಸಹಿತ ಇದ್ದಾನೆ. ಪಾಪ ಅವನಿಗೆ ಫೋಟೋಸ್ ಸ್ವಲ್ಪ ಚೆನ್ನಾಗಿ ಬಂದಿಲ್ಲ ರಂಗ ಫೋಟೋಸ್ ಅಂತಲೇ ಹೇಳ್ಬೋದು. ರಂಗದು ಇದು ಸಿಂಗಲ್ ಫೋಟೋಸು. ಇನ್ನು ಮುಂದೆ ತೋರಿಸ್ತಾ ಹೋಗ್ತೀನಿ. ಇದು ಸಿಂಗಲ್ ಫೋಟೋಸು. ನಮ್ಮಮ್ಮನ ತಮ್ಮ ಅಂತ ಹೇಳ್ದೆ ಅಲ್ವಾ, ನಮ್ಮಮ್ಮನ ತಮ್ಮ, ತಮ್ಮನ ಹೆಂಡ್ತಿ. ನೋಡಿ, ತಮ್ಮನ ಹೆಂಡ್ತಿ ಮತ್ತು ತಮ್ಮ, ಇದು ನಾನು, ರಂಗ, ನಾಲ್ಕು ಜನನೂ ಸಹಿತ ಹೊರಗಡೆ ಫೋಟೋಸನ್ನು ತೆಗೆಸ್ಕೊಂಡಿದ್ದೀನಿ. ನನಗಂತೂ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾಯಿದ್ರಲ್ವ, ಆವಾಗಂತೂ ಸ್ವಲ್ಪ ನನಗೆ ಇಷ್ಟೇ ಟೈಮಿಂಗ್ಸಿಗೆ ಮಾಡಬೇಕು ಮತ್ತು ಜಾಸ್ತಿ ಹೊತ್ತು ಇರೋಂಗಿಲ್ಲ ಅಂತ ಕಂಡೀಷನ್ನು ಸಹಿತ ಹಾಕಿದ್ರು. ಅದಕ್ಕೋಸ್ಕರನೇ ಭಯ ಭಯ ಆ ಥರ ಆಗ್ತಾಯಿತ್ತು. ಅರ್ಜೆಂಟ್ ಅರ್ಜೆಂಟಲ್ಲಿ ಮದುವೆ ಆಯಿತು ಅಂತಲೇ ಹೇಳ್ಬೋದು. ನೋಡಿ ಫೋಟೋಸ್ ಈ ರೀತಿಯಾಗಿದೆ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಜಾಸ್ತಿ ನಮ್ಮ ಅತ್ತೆ ನಮ್ಮ ಮಾವನ ಜೊತೆಲ್ಲ ಸಹಿತ ನಾನು ತೆಗೆಸ್ಕೊಂಡಿರುವಂಥದ್ದು. ಇದು ನಾನು ರಂಗ. ಇಲ್ಲಿ ನೋಡಿ ನಾನು ಚೆನ್ನಾಗಿ ಕಾಣ್ತಿದ್ದೀನಿ ಅಲ್ವಾ. ಮೇಕಪ್ಪು ಸಹಿತ ತುಂಬ ಚೆನ್ನಾಗಿ ನನಗೆ ಕಂಫರ್ಟಬಲ್ ಹೇಗೆ ಬೇಕೋ ಹಾಗೆ ಮಾಡಿಸ್ಕೊಂಡಿದ್ದೀನಿ. ಆವಾಗ ಬ್ಲೌಸು ಸಹಿತ ಹೊಲ್ಸೋದಕ್ಕೆ ಅಂಗಡೀಲಿ ಯಾರೂ ಸಹಿತ ಇರಲಿಲ್ಲ ಆ ಒಂದು ಟೈಮಲ್ಲಿ. ಅದಕ್ಕೋಸ್ಕರನೇ ಬ್ಲೌಸ್ ಸ್ಟಿಚಿಂಗ್ ನನಗೆ ಗೊತ್ತಿರೋ ಆಂಟಿ ಕೈಲೇ ಮಾಡಿಸ್ಕೊಂಡಿದ್ದೆ.
ಈ ಸ್ಯಾರಿ ಬಂದ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್ ಎಲ್ಲಿ ತೊಗೊಂಡಿದ್ದು ಅಂತ. ಈ ಒಂದು ಸ್ಯಾರಿ ಬಂದ್ಬಿಟ್ಟು ನಾವೇ ನೇಯ್ಸಿರೋದು. ಆನೆಕಲ್ಲಲ್ಲಿ ನೇಯ್ತಾರೆ ನೋಡಿ, ತುಂಬ ಚೆನ್ನಾಗಿ ನೇಯ್ತಾರೆ. ಅಲ್ಲೇ ತೊಗೊಂಬಂದಿದ್ದು. ನನ್ನ ಮುಹೂರ್ತಕ್ಕೆ ಸ್ಯಾರಿನೂ ಸಹಿತ ಅಲ್ಲೇ ತೊಗೊಂಬಂದಿರೋದು. ಜಸ್ಟು ತೌಸಂಡ್ ರುಪೀಸ್ ಒಳಗಡೆ ಕೊಟ್ಟಿರೋದು. ಬೇರೆ ಕಡೆ ತೊಗೊಂಡ್ರೆ ಒಂದು ಟೂ ತೌಸಂಡ್ ತ್ರೀ ತೌಸಂಡ್ ಮೇಲೇ ಆಗುತ್ತೆ. ನೋಡಿ, ಈ ರೀತಿಯಾಗಿ ಸಿಂಪಲಾಗಿ ಕಾಣ್ತಾ ಇದ್ದೀನಿ ನಾನು ಮತ್ತು ರಂಗ. ನೋಡಿ, ಅವನಿಗೂ ಸಹಿತ ಒಂದು ಟೋಪಿ ಹಾಕ್ಬಿಟ್ಟು ಬಟ್ಟೆ ಹಾಕಿ ನಿಲ್ಲಿಸ್ಬಿಟ್ಟಿದ್ದಾರೆ. ಇದು ರಂಗ ನಾನು ಅಂತಲೇ ಹೇಳ್ಬೋದು. ಇದು ಯಾವ ಟೈಮಲ್ಲಿ ಆಯಿತು ಗೊತ್ತಾ ಫ್ರೆಂಡ್ಸ್? ಇದು ನನ್ನ ಮದುವೆ ಬಂದ್ಬಿಟ್ಟು ಕೊರೋನಾ ಟೈಮಲ್ಲಿ ಆಯಿತು ಅಂತಲೇ ಹೇಳ್ಬೋದು. ಟೂ ತೌಸಂಡ್ ಟ್ವೆಂಟೀಲಿ ಕೊರೋನಾ ಟೈಮಲ್ಲಿ ನನ್ನ ಮದುವೆ ಆಗಿದ್ದು. ಅದಕ್ಕೋಸ್ಕರನೇ ತುಂಬ ಸಿಂಪಲ್ಲಾಗಿ ಮದುವೆನ ಮಾಡ್ಕೊಂಡಿದ್ದೀವಿ. ಯಾರು ಸಹಿತ ಯಾವ ಅಂಗಡಿನೂ ಸಹಿತ ಜಾಸ್ತಿ ಓಪನ್ ಇರಲಿಲ್ಲ. ಸಡನ್ನಾಗಿ ಆ ಒಂದು ಟೈಮಿಂಗ್ಸಿಗೆ ನಮಗೆ ಮದುವೆ ಆಗೋ ಸಂದರ್ಭ ಬಂತು. ಅದಕ್ಕೋಸ್ಕರನೇ ಕೊರೋನಾ ಟೈಮಲ್ಲೇ ನಾವು ಮದುವೆ ಆಗಿದ್ದು. ಮತ್ತು ಏನು ಪರ್ಚೇಸಿಂಗು ಸಹಿತ ಜಾಸ್ತಿ ಮಾಡೋ ಅಷ್ಟು ಸಹಿತ ಓಪನಿಂಗ್ ಯಾವುದು ಶಾಪ್ಗಳು ಇರಲಿಲ್ಲ. ಅರ್ಜೆಂಟ್ ಅರ್ಜೆಂಟಲ್ಲೇ ಎಲ್ಲ ಮದುವೆ ಆಯಿತು ಸಿಂಪಲ್ಲಾಗಿ, ಆದರೆ ಅಚ್ಚುಕಟ್ಟಾಗಿ ತುಂಬ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ಫೋಟೋಸ್, ಸಿಂಗಲ್ ಫೋಟೋಸ್ ನಂದು. ಚೆನ್ನಾಗಿದ್ದೀನಲ್ವ? ಆವಾಗ ಚೆನ್ನಾಗಿದ್ದೆ, ಮೇಕಪ್ಪು ಸಹಿತ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಇದು ರಂಗ ಹೊರಗಡೆ ಚೆನ್ನಾಗಿ ತೆಗ್ದಿದ್ದಾರೆ ಪಾಪ. ಫೋಟೋಸರು ಸಹಿತ ನಮಗೆ ಗೊತ್ತಿರೋರೇ, ಅವ್ರ ಕೈಲೇ ತೆಗೆಸ್ಕೊಂಡಿದ್ದು. ಸಿಂಗಲ್ ಫೋಟೋಸು ನಂದು ಮತ್ತು ರಂಗದು. ಇಲ್ಲಿ ನೋಡಿ ನಮ್ಮ ಅತ್ತೆ ಮಾವ ತೋರಿಸ್ತೀನಿ. ನಿಮ್ಮ ಅತ್ತೆ ಮಾವ ನಿಮ್ಮ ಅತ್ತೆ ಮಾವ ಅಂತ ಕೇಳ್ತಿದ್ರಲ್ವ, ಅದಕ್ಕೋಸ್ಕರನೇ ಇದು ಬಂದು ನಮ್ಮ ಅತ್ತೆ, ಇದು ಬಂದು ಮಾವ, ರಂಗರ ಅಮ್ಮ, ರಂಗರಪ್ಪ. ಇದು ಅಷ್ಟೇ ಗ್ರೂಪ್ ಫೋಟೋ ತೆಗೆಸ್ಕೊಂಡಿದ್ದೀವಿ ನಾನು, ರಂಗ, ನಮ್ಮ ಅತ್ತೆ ಮಾವ. ನಮ್ಮ ಮಾವ ಮೊನ್ನೆ ಬಂದಿದ್ರಲ್ವ, ಅವರೇ ಇವರು ನಮ್ಮ ಮಾವ. ಮತ್ತು ಇಲ್ಲಿ ರಂಗ ಫ್ರೆಂಡ್ ಆಗಿರ್ಬೋದು, ರಂಗರ ತಂಗಿನೂ ಸಹಿತ ತೋರಿಸ್ತೀನಿ. ರಂಗರ ತಂಗಿ ಗಂಡ ರಂಗ ತಂಗಿ ಅವ್ರನ್ನೆಲ್ಲರೂ ಸಹಿತ ತೋರಿಸ್ತೀನಿ. ಇದು ಅವ್ರ ಫ್ರೆಂಡು, ಇವ್ರ ಮೂವರು ಸಹಿತ ಅವ್ರ ಫ್ರೆಂಡು ರಂಗ. ಮತ್ತು ರಂಗನ ತಂಗಿ ಇವರೇ ನೋಡಿ, ರಂಗನ ತಂಗಿ, ರಂಗನ ತಂಗಿ ಮಗ, ಒಬ್ಬನೇ ಮಗ ಇರೋದು, ರಂಗರಮ್ಮ, ರಂಗರಪ್ಪ, ನಮ್ಮ ಅತ್ತೆ ಮಾವ, ಮತ್ತು ಇವರು ಹಸ್ಬೆಂಡ್ ಅಂತಲೇ ಹೇಳ್ಬೋದು, ಇವ್ರ ತಂಗಿ ಗಂಡ ಅಂತಲೇ ಹೇಳ್ಬೋದು. ಇಲ್ಲಿ ಬಂದರೆ ನಮ್ಮದು ಫೋಟೋಸು ಫ್ರೆಂಡ್ಸ್, ನಮ್ಮೂರ್ದು, ನಮ್ಮ ತವ್ರ ಮನೆ. ಇದೆಲ್ಲ ಬಂದ್ಬಿಟ್ಟು ನಮ್ಮ ತವ್ರ ಮನೆದು. ಯಾರ್ಯಾರು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಇದು ನಮ್ಮಮ್ಮ, ಇದು ನಮ್ಮ ದೊಡ್ಡಮ್ಮ, ನಮ್ಮ ಅಪ್ಪಾಜಿರ ಅಣ್ಣನ ಹೆಂಡ್ತಿ. ಇದು ನಮ್ಮ ಅಮ್ಮನ ದೊಡ್ಡ ತಮ್ಮ ಅಂತಲೇ ಹೇಳ್ಬೋದು. ಇದು ನಾನು ನಮ್ಮ ಅಕ್ಕನ ಮಕ್ಕಳು, ವೀಡಿಯೋಸಲ್ಲಿ ತೋರಿಸ್ತೀನಿ ಅಲ್ವಾ, ನಮ್ಮನೇಲೇ ಇದ್ದಾರಲ್ವ ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಕ್ಕನ ಮಗ ಮತ್ತು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು. ಇದು ನಮ್ಮ ಅಜ್ಜಿ, ನಮ್ಮ ಅಮ್ಮರ ಅಮ್ಮ ಅಂತಲೇ ಹೇಳ್ಬೋದು, ನಮ್ಮ ಅಜ್ಜಿ ಇದು. ಇದು ನಮ್ಮದು ಗ್ರೂಪ್ ಫೋಟೋಸು. ತುಂಬ ಸಿಂಪಲ್ಲಾಗಾಯಿತು ಫ್ರೆಂಡ್ಸ್. ಅವಾಗ ಕೊರೋನಾ ಟೈಮಲ್ಲಿ ಯಾರೂ ಸಹಿತ ಜಾಸ್ತಿ ಹೊತ್ತಿರೋ ಹಾಗಿಲ್ಲ, ತುಂಬ ಕಡಿಮೆ ಟೈಮಲ್ಲೇ ಮದುವೆ ಮಾಡ್ಕೊಂಡು ಹೋಗಬೇಕಿತ್ತು. ಮತ್ತು ಎನಿ ಟೈಮ್ ಮಾಸ್ಕ್ ಹಾಕ್ಕೊಂಡಿರ್ಬೇಕಿತ್ತು. ಅದೆಲ್ಲ ಭಯ ಆಗಿ ತುಂಬ ಸಿಂಪಲ್ಲಾಗಿ ಬೇಗ ಅರ್ಜೆಂಟ್ ಅರ್ಜೆಂಟಲ್ಲಿ ಭಯದಿಂದಲೇ ಮದುವೆ ಆಯಿತು ಅಂತಲೇ ಹೇಳ್ಬೋದು. ಇದು ಫೋಟೋಸ್ ಆವಾಗಲೇ ತೋರಿಸಿದ್ದೆ ಅಲ್ವಾ, ನೋಡಿ ಇದು ಅಷ್ಟೇ ಗ್ರೂಪ್ ಫೋಟೋಸು. ಅದೇ ಮದುವೆ ಕರ್ಕೊಂಡು ತಾಳಿ ಕಟ್ಬೇಕಾದ್ರೆ ಕರ್ಕೊಂಡು ಹೋಗ್ತಾರಲ್ವ, ಆವಾಗ ಎಲ್ಲರೂ ಸಹಿತ ನಮ್ಮ ಮಾವರಿಗೆ ಗೊತ್ತಿರೋದ್ರಿಂದ ನಮ್ಮ ಅಮ್ಮರ ತಮ್ಮ ಇದ್ದಾರಲ್ಲ ಅವರೇ ಸಹಿತ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ನಾವು ಬ್ಯಾಂಗ್ಳೂರಲ್ಲಿ ಇದ್ವಿ, ಬ್ಯಾಂಗ್ಳೂರಿಂದ ಡೈರೆಕ್ಟಾಗಿ ಅಲ್ಲಿ ಹೋಗಿ ಮದುವೆ ಮುಗಿಸ್ಕೊಂಡಿದ್ದು.
ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಇದೆಲ್ಲ ನಮ್ಮ ಫ್ಯಾಮಿಲಿ. ಇದು ನಮ್ಮಮ್ಮನ ತಮ್ಮನ ಮಕ್ಕಳು, ಇವನು ತಮ್ಮನ ಮಗ ಮತ್ತು ನಮ್ಮ ಇವರು ಸಹಿತ ರಿಲೇಷನ್, ಇವರೆಲ್ಲರೂ ಸಹಿತ ನಮ್ಮ ರಿಲೇಷನವರು. ನಾನು ನೋಡಿ ಒಂದು ವೈಟ್ ಟವಲ್ ಹಾಕ್ಕೊಂಡು ಹಾಗೆ ನಿಂತ್ಕೊಂಡಿದ್ದೀನಿ. ಇಲ್ಲಿ ಮೇಯ್ನು ನೀವು ನೋಡಬೇಕಾಗುತ್ತೆ ಫ್ರೆಂಡ್ಸ್, ಆ ಮೇಯ್ನ್ ಫೋಟೋಸ್ ನೋಡಿ. ಶಾಸ್ತ್ರಿಗಳು ಸಹಿತ ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಅವರು ಮಾಸ್ಕನ್ನು ಇದು ಏನು ಹೇಳ್ತಾರೆ ಅದನ್ನ ಕಟ್ಕೊಂಡ್ಬಿಟ್ಟು, ಕೊರೋನಾ ಟೈಮ್ ಅಲ್ವಾ, ಕಟ್ಕೊಂಡ್ಬಿಟ್ಟು ಅವರೇ ಮಂತ್ರ ಹೇಳ್ತಾ ಇದ್ದಾರೆ. ನಮಗಂತೂ ಅವಾಗ ಒಂಥರ ನಗುನೂ ಬರ್ತಾಯಿತ್ತು, ಒಂದು ಕಡೆ ಬೇಜಾರು ಆಗ್ತಾಯಿತ್ತು. ಈ ಟೈಮಲ್ಲಿ ನಾವು ಮದುವೆ ಆಗ್ತಿದ್ದೀವಲ್ಲ ಛೇ ಅಂತ ನನಗೆ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಹೂವು ಎಕ್ಸ್ಚೇಂಜ್, ಹಾರ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದ್ವಿ. ನಮಗೆ ದಾರ ಉಯ್ಯೋಕೆ ಬಂದವರೆಲ್ಲರೂ ಸಹಿತ ಮಾಸ್ಕ್ ಹಾಕ್ಕೊಂಡೇ ಬರೋರು. ಅದಂತೂ ನೋಡಿ ಸ್ವಲ್ಪ ಬೇಜಾರಾಯ್ತಾಯಿತ್ತು. ಆ ಟೈಮಿಂಗ್ಸೇ ಮದುವೆ ಆದ್ವಲ್ವ, ಅದೇ ಏನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅರ್ಜೆಂಟಲ್ಲಿ ಮದುವೆ ಆದ್ವಿ. ನೋಡಿ, ಹಾರ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದ್ದೀವಿ. ಹೆಂಗಾಗುತ್ತೆ ಏನೋ, ಕೊರೋನಾ ಟೈಮಲ್ಲಿ ದೇವಸ್ಥಾನನೂ ಸಹಿತ ಮುಚ್ಚಿರುತ್ತೆ ಏನೋ ಅಂತ ಇದು ಮಾಡ್ತಾಯಿದ್ರು. ದೇವಸ್ಥಾನ ಓಪನಿಂಗ್ ಇತ್ತು, ಆದರೆ ಜಾಸ್ತಿ ಜನ ಇರಲಿಲ್ಲ. ಮದುವೆ ಮಾಡ್ಬೋದಿತ್ತು, ಬರೀ ಐವತ್ತು ಜನ ಮಾತ್ರ ಮದುವೆಗೆ ಬರಬೇಕಿತ್ತು ಅಂತ ರೂಲ್ಸ್ ಇತ್ತು ಅಲ್ವಾ ಫ್ರೆಂಡ್ಸ್ ಅವಾಗ. ಆ ಟೈಮಲ್ಲಿ ಆ ಟೈಮಲ್ಲಿ ನಾವು ಮದುವೆ ಆಗಿದ್ದು. ನೋಡಿ, ನಾನು ಹೂವು ಹಾಕ್ತಾಯಿದ್ದೀನಿ ರಂಗಂಗೆ. ಸ್ಯಾರಿ ಚೆನ್ನಾಗಿದೆಯಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನನ್ನ ಮೇಕಪ್ಪು ಹೇಗಿದೆ ಅಂತಲೂ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನೋಡಿ, ಜಾಸ್ತಿ ಜನನೂ ಸಹಿತ ಕರ್ಸಿರಲಿಲ್ಲ ಫ್ರೆಂಡ್ಸ್. ನಮ್ಮ ಹತ್ರದವರು, ತುಂಬ ಹತ್ರದವರು ಯಾರ್ಯಾರು ಇದ್ದಾರೆ ನೋಡಿ, ಅವರು ಮಾತ್ರ ಕರ್ಸಿದ್ವಿ ಅಷ್ಟು. ಅದು ಬಿಟ್ಟು ಇನ್ಯಾರೂ ಜಾಸ್ತಿ ಕರ್ಸಿರಲಿಲ್ಲ. ಐವತ್ತು ಜನ ಇರಬೇಕಿತ್ತಲ್ವ, ಅದಕ್ಕೋಸ್ಕರನೇ ರಂಗ ನಾನು ಇದು ಏನೋ ಶಾಸ್ತ್ರ ಹೇಳಿಸ್ತಾ ಇದ್ದಾರೆ ಆ ಟೈಮಲ್ಲಿ ತೆಗೆದಿರುವಂತಹ ಫೋಟೋಸ್ ಬಂದ್ಬಿಟ್ಟು. ಇದು ಬಂದ್ಬಿಟ್ಟು ಧಾರೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಅಲ್ಲಿ ಇಲ್ಲಿ ವೀಡಿಯೋಸ್ ಇದೆ, ಫೋಟೋಸ್ ಇದಾಗಿದೆ. ಹೋಗ್ತಾ ಹೋಗ್ತಾ ನಿಮಗೆ ತೋರಿಸ್ತೀನಿ ನೋಡಿ. ಹಿಂದೆಗಡೆ ಎಲ್ಲ ಮಾಸ್ಕ್ ಹಾಕೊಂಡಿದ್ದಾರೆ ನೋಡಿ. ದಾರ ಉಯ್ಬೇಕಾದ್ರೆ ಮಾತ್ರ ಫೋಟೋಸ್ ಬೇಕಲ್ವ ಮೇಯ್ನು, ಅದಕ್ಕೋಸ್ಕರ ಸ್ವಲ್ಪ ಮಾಸ್ಕನ್ನು ತೆಗ್ದ್ಬಿಟ್ಟು ದಾರ ಉಯ್ತಾ ಇದ್ದಾರೆ ನಮ್ಮ ಮಾವ, ನಮ್ಮ ಅತ್ತೆ, ಅದೇ ನಮ್ಮ ಅಮ್ಮನ ತಮ್ಮ, ತಮ್ಮನ ಹೆಂಡ್ತಿ ಬಂದು. ನಾನಂತೂ ನೋಡ್ತಿರ್ಬೋದು ಎಷ್ಟು ಭಯದಿಂದ ಇದು ಮಾಡ್ತಿದ್ದೀನಿ ಅಂತ. ಆ ಟೈಮಲ್ಲಿ ಮದುವೆ ಆಗೋ ಟೈಮಲ್ಲಿ ಸ್ವಲ್ಪ ಅಳು ಬಂದೇ ಬರುತ್ತೆ ಅಲ್ವಾ. ಆ ಟೈಮಲ್ಲಿ ದಾರ ಉಯ್ಯೋ ಟೈಮಲ್ಲಿ ಫೋಟೋಸ್ ತೆಗ್ದಿರೋದು. ಬರೀ ನಮ್ಮ ಅತ್ತೆ ಮಾವದೇ ಜಾಸ್ತಿ ಇದೆ. ಒಂದು ರಂಗರಮ್ಮ, ರಂಗರಪ್ಪ ಬಂದ್ಬಿಟ್ಟು ನಮ್ಮ ಅತ್ತೆ ಮಾವ ನೋಡಿ. ಇದು ಫೋಟೋ ದಾರೆ ಉಯ್ತಾ ಇದ್ದಾರೆ ನೋಡಿ. ಅವರಂತೂ ಫೋಟೋಸ್ ತುಂಬ ಚೆನ್ನಾಗಿದ್ದಾರೆ, ಚೆನ್ನಾಗೂ ಸಹಿತ ತೆಗ್ದಿದ್ದಾರೆ. ಇದು ಸಹಿತ ದಾರ ಉಯ್ತಾ ಇದ್ದಾರೆ ನೋಡಿ. ಇದು ಬಂದ್ಬಿಟ್ಟು ನಮ್ಮ ದೊಡ್ಡ ತಮ್ಮ ಮತ್ತು ನಮ್ಮ ಅಜ್ಜಿ. ಆವಾಗಲೇ ಅಜ್ಜಿ ತೋರಿಸಿದ್ನಲ್ಲ, ನಮ್ಮ ಅಜ್ಜಿ ತಂಗಿ ಇವರು ಬಂದ್ಬಿಟ್ಟು ನೋಡಿ. ಇದು ತಾಳಿ ಕಟ್ಟೋ ಟೈಮಲ್ಲಿ ಫ್ರೆಂಡ್ಸ್, ನೀಟಾಗಿ ತೋರಿಸ್ತೀನಿ. ತಾಳಿ ಕಟ್ಟೋ ಟೈಮಲ್ಲಿ ಫೋಟೋಸ್ ತೆಗ್ದಿರುವಂಥದ್ದು ಚೆನ್ನಾಗಿದೆ ಅಲ್ವಾ. ನಾನಂತೂ ಸ್ವಲ್ಪ ಬೇಜಾರು ಮಾಡ್ಕೊಂಡು ಹಾಗೆ ಫೋಟೋಸ್ ನಿಂತ್ಕೊಳ್ಳಿ ಅಂತ ಹೇಳಿದರು, ಬೇಜಾರು ಮಾಡ್ಕೊಂಡು ಹಾಗೆ ನೋಡ್ತಾ ಇದ್ದೀನಿ ನೋಡಿ. ಇದು ಬಂದ್ಬಿಟ್ಟು ತಾಳಿ ಕಟ್ಟುವ ಸಂದರ್ಭದಲ್ಲಿ ಫೈನಲಾಗಿ ನನಗೂ ಸಹಿತ ತಾಳಿ ಕಟ್ತಾ ಇದ್ದಾರೆ. ಕೊರೋನಾ ಟೈಮಲ್ಲಿ ಫೈನಲಾಗಿ ರಂಗನೂ ಸಹಿತ ತಾಳಿ ಕಟ್ಟಿದ್ದು. ನಮ್ಮದು ಸಹಿತ ಲವ್ ಮ್ಯಾರೇಜ್ ಅಂತಲೇ ಹೇಳ್ಬೋದು friends. Love cum arrange marriage. Love ಮಾಡಿ ನಾವು ಬಂದ್ಬಿಟ್ಟು ಒಂದು ಏಳು ವರ್ಷ, ಏಳರಿಂದ ಎಂಟು ವರ್ಷ ಲವ್ ಮಾಡಿದ್ದು. ಆಮೇಲೆ ನಾವು ಎಲ್ಲ ಮನೆಗೆ ಒಪ್ಪಿಸಿ ಮದುವೆ ಆಗಿದ್ದು, ಸಿಂಪಲಾಗಿ ಮದುವೆ ಆಗಿದ್ದು. ಆ ಟೈಮಲ್ಲೇ ಮದುವೆ ಆಗಬೇಕಿತ್ತು ಅಂತ ಹೇಳಿರಲ್ವ, ಅದಕ್ಕೆ ಮದುವೆ ಆಗಿದ್ದು. ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಂತ ಕೇಳ್ತಾ ಇದ್ರಲ್ವ, ನಮ್ಮದು ಸಹಿತ love marriage, love cum arrange marriage. ಇಲ್ಲಿ ನೋಡಿ ತಾಳಿ ಕಟ್ತಾ ಇದ್ದಾರೆ ಎಲ್ಲರೂ ಸಹಿತ. ಫೈನಲಾಗಿ ಆಶೀರ್ವಾದನೂ ಸಹಿತ ಮಾಡಿ ಈ ರೀತಿಯಾಗಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಆಯಿತು ಅಂತಲೇ ಹೇಳ್ಬೋದು ನೋಡಿ. ಇವರಂತೂ ನೋಡಿ, ಇವರು ನಮ್ಮೂರವರೆಲ್ಲರೂ ಸಹಿತ ಮಾಸ್ಕ್ ಹಾಕ್ಕೊಂಡು ದಾರೆ ಉಯ್ತಾ ಇದ್ದಾರೆ. ನೋಡಿ ದಾರೆ ಉಯ್ತಾ ಇದ್ದಾರೆ.
ಇದು ಬಂದ್ಬಿಟ್ಟು ನಮ್ಮ ಆಗಲೇ ತೋರಿಸ್ದೆ ಅಲ್ವ, ನಮ್ಮ ದೊಡ್ಡಮ್ಮ, ದೊಡ್ಡಮ್ಮನ ಮಗಳು ಮತ್ತು ಅವ್ರ ಹಸ್ಬೆಂಡು. ಈ ರೀತಿಯಾಗಿದೆ. ರಂಗಗೂ ಸಹಿತ ಮೇಕಪ್ ಮಾಡ್ಕೊಂಡಿಲ್ಲ, ಹಾಗೆ ಇದ್ಬಿಟ್ಟಿದ್ದಾನೆ. ಅವ್ನಿಗೇನು ಮೇಕಪ್ ಏನೋ ಇದು ಮೇಕಪ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ರು ಸಹಿತ ಅವ್ರ ಫ್ರೆಂಡೆಲ್ಲ ಸೇರ್ಕೊಂಡು ಸಿಂಪಲಾಗಿ ಒಂದು ಪೌಡರನ್ನು ಹಾಕ್ಬಿಟ್ಟು ಈ ರೀತಿಯಾಗಿ ರೆಡಿ ಮಾಡಿದರು. ರಂಗರ ತಂಗಿ, ರಂಗರ ತಂಗಿ ಗಂಡ ಮತ್ತು ಅವ್ರ ಮಗ. ಇದು ಬಂದ್ಬಿಟ್ಟು ನಮ್ಮ ಅತ್ತೆ ಮಾವ ಜಾಸ್ತಿ ಫೋಟೋದಲ್ಲಿದ್ರಲ್ಲ ಅವರಿಬ್ಬರು ಗಂಡು ಮಕ್ಕಳು, ಅವರು ಸಹಿತ ದಾರೆ ಉಯ್ತಾ ಇದ್ದಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಅಮ್ಮ ಮತ್ತು ನಮ್ಮ ದೊಡ್ಡಮ್ಮ, ಅಮ್ಮ ಮತ್ತು ದೊಡ್ಡಮ್ಮ. ಅಮ್ಮನೂ ಸಹಿತ ಮಾಸ್ಕ್ ಕಿವಿಗೆ ಹಾಕ್ಕೊಂಡೇ ಇದು ಮಾಡ್ತಾ ಇದ್ದಾರೆ. ಆ ಟೈಮಲ್ಲಿ ಪಾಪ ಅಮ್ಮಂಗೂ ಇದು ಕೈ ಮುರಿದೋಗಿತ್ತು. ಕೈ ಮುರಿದೋಗಿ ಒಂದು ಒಂದು ಟ್ವೆಂಟಿ ಡೇಸ್ ಏನೋ ಆಗಿತ್ತು ಆ ಟೈಮಲ್ಲಿ ತೆಗೆದಿರುವಂಥ ಫೋಟೋಸು. ಇಲ್ಲಿ ನೋಡಿ ರಂಗ ಫ್ರೆಂಡು ಅವರು ಸಹಿತ ಊರಿಂದ ಟಿ ಟಿ ಗಾಡಿ ಮಾಡ್ಕೊಂಡು ಬಂದಿದ್ದರು. ಸ್ವಲ್ಪ ಜನ ಬಂದಿದ್ದರು. ಟಿ ಟಿ ಗಾಡೀಲಿ ಎಷ್ಟು ಜನ ಹಿಡಿಸ್ತಾರೆ ನೋಡಿ, ಅವರು ಪಾಪ ಬಂದಿದ್ದರು. ಅರ್ಜೆಂಟ್ ಅರ್ಜೆಂಟಲ್ಲೇ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಇದು ಸಹಿತ ಅವ್ರ ಫ್ರೆಂಡು. ಇದು ಸಹಿತ ನಮ್ಮ ದೊಡ್ಡಕ್ಕ ಮತ್ತು ನಮ್ಮ ದೊಡ್ಡಮ್ಮನ ಮಗಳು, ನಮ್ಮ ಅಕ್ಕ ಅಂತಲೇ ಹೇಳ್ಬೋದು. ಫೋಟೋಸು ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೆನಪಿಗಾದ್ರೂ ಇರಲಿ ಅಂತ ಹೇಳ್ಬಿಟ್ಟು ಫೋಟೋ ಶೂಟರ್ನ ಕರೆಸಿ ಫೋಟೋನ ತೆಗೆಸ್ಕೊಂಡಿದ್ದು. ಇದು ನಮ್ಮ ಅಜ್ಜಿ ಬಂದ್ಬಿಟ್ಟು ನೋಡಿ, ನಮ್ಮ ಅಜ್ಜಿ ಇದು ಮಾಡ್ತಾ ಇದ್ದಾರೆ. ನನ್ನ ಕಂಡ್ರೆ ತುಂಬ ಇಷ್ಟ, ಚಿಕ್ಕವಳಲ್ವ, ಅದಕ್ಕೆ ನನ್ನ ಕಂಡ್ರೆ ತುಂಬ ಇಷ್ಟ. ಇದು ಬಂದ್ಬಿಟ್ಟು ರಂಗ ಫ್ರೆಂಡು, ರಂಗನ ಫ್ರೆಂಡು. ನೋಡಿ ನಾನು ಹೇಗೆ ನೋಡ್ತಾ ಇದ್ದೀನಿ ಅಂತ ಇವಾಗ ಸ್ಮೈಲ್ ಮಾಡಮ್ಮ ಅಂತ ಹೇಳ್ತಾ ಇದ್ರು. ಅದಕ್ಕೆ ನೋಡಿ ಫೋಟೋದಲ್ಲಿ ಇಬ್ಬರು ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಿದ್ದೀವಿ ಅಂತ ರಂಗ ಗದ್ದ ಊದಿಸ್ಕೊಂಡು ಯಾವ ರೀತಿಯಾಗಿ ಸ್ಮೈಲ್ ಮಾಡ್ತಿದ್ದಾನೆ ನೋಡಿ. ಇದು ನಮ್ಮ ದೊಡ್ಡಕ್ಕನ ಗಂಡ. ಇದು ಸಹಿತ ಫೋಟೋಸು. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನ ಮಗನಂತೂ ಮಾಸ್ಕ್ ಹಾಕ್ಕೊಂಡೇ ದಾರ ಉಯ್ತಾ ಇದ್ದಾನೆ ಅವನಂತೂ. ಇವರೆಲ್ಲರೂ ಸಹಿತ ನಮ್ಮ ಅಕ್ಕನ ಮಕ್ಕಳು. ನಮ್ಮ ಅಮ್ಮಗೆ ಮೊಮ್ಮಕ್ಕಳು ಇವಾಗ ಸೇರಿ ಇಬ್ಬರು ನಾಲ್ಕು ಆರು ಜನ ಮೊಮ್ಮಕ್ಕಳು ಆದಂಗಾಯಿತು. ಆರು ಜನ ಮೊಮ್ಮಕ್ಕಳು ಅಮ್ಮಗೆ. ನೋಡಿ ನಮ್ಮ ದೊಡ್ಡಕ್ಕನ ಮಕ್ಕಳು ಇಬ್ಬರು ಸಹಿತ ದಾರ ಉಯ್ತಾ ಇದ್ದಾರೆ. ನಮ್ಮ ಕೌಶಿಕಂತೂ ಮಾಸ್ಕ್ ಹಾಕ್ಕೊಂಡೇ ಇದು ಮಾಡ್ತಾ ಇದ್ದಾನೆ. ಇವಾಗ ಒಂಚೂರು ಪರವಾಗಿಲ್ಲ, ಸ್ಮೈಲ್ ಮಾಡು ಅಂದಕ್ಕೆ ಸ್ಮೈಲ್ ಮಾಡಿದ್ವಿ ಫ್ರೆಂಡ್ಸ್. ಇವಾಗ ನೋಡಿ ಫೈನಲಾಗಿ ಇದು ತೋರಿಸ್ತಾರಲ್ವ, ನಕ್ಷತ್ರ ತೋರಿಸ್ತಾರಲ್ವ, ಅದನ್ನು ತೋರಿಸ್ತಾ ಇದ್ದಾರೆ. ತೋರಿಸ್ತೀನಿ ನಿಮಗೆ, ಫಸ್ಟು ಇಲ್ಲಿಗೆ ತೋರಿಸ್ಬಿಡ್ತೀನಿ. ಇದು ನೋಡಿ, ರಂಗ ಫ್ರೆಂಡೆಲ್ಲ ತಮಾಷೆ ಮಾಡ್ತಾಯಿದ್ರು, ಏ ನಗಾಡೋ ನಗಾಡೋ ಅಂತ ತಮಾಷೆ ಮಾಡ್ತಾಯಿದ್ರು. ಆ ಟೈಮಲ್ಲಿ ತೆಗೆದಿರುವಂಥ ಫೋಟೋಸು. ಫೋಟೋಸ್ ಏನೋ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಂದು ಮದುವೆ ಆಗಿದ್ದು ಎಲ್ಲಿ ಅಂತ ಕೇಳೋದಾದರೆ ಹಾಸನ್ನು ಹಿರಿಸವೆ ಹತ್ರ ಕಬ್ಳಿ ದೇವಸ್ಥಾನ, ಫೇಮಸ್ಸು ಕಬ್ಳಿ ದೇವಸ್ಥಾನ. ಅಲ್ಲಿ ವರ್ಷಕ್ಕೊಂದ್ಸರಿ ಜಾತ್ರೆ ಆಗ್ತಾಯಿರುತ್ತೆ. ತುಂಬ ದೊಡ್ಡದು ಕಬ್ಬಳಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ಯಾರಿಗೆಲ್ಲ ಗೊತ್ತಿರುತ್ತೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಫೇಮಸ್ ದೇವಸ್ಥಾನ ಅಂತಲೇ ಹೇಳ್ಬೋದು. ನನ್ನ ಫೇವ್ರೇಟ್ ಗಾಡು ಸಹಿತ ಬಸವೇಶ್ವರ ಟೆಂಪಲ್ ಅಂತ ಇದು. ನೋಡಿ ಅಲ್ಲಿ ಆ ಒಂದು ಟೆಂಪಲಲ್ಲಿ ಮದುವೆ ಆಗಿದ್ದು. ಫೈನಲ್ ಆಗಿ ಏಳರಿಂದ ಎಂಟು ವರ್ಷ ಲವ್ ಮಾಡಿ ಇಬ್ಬರು ಸಹಿತ ಕೊನೆಗೂ ಸಹಿತ ಮದುವೆ ಆಗಿ ಇವಾಗ ನಾಲ್ಕನೇ ವರ್ಷ ಕಾಲಿಟ್ಟಿದ್ದೀವಿ. ನಾಲ್ಕನೇ ವರ್ಷ ಕಾಲಿಟ್ಟು ತುಂಬ ಚೆನ್ನಾಗಿ ಮಧ್ಯೆ ಮಧ್ಯೆ ಜಗಳ, ಸುಖ ಸಂತೋಷ ಎಲ್ಲದೂ ಸಹಿತ, ಕಷ್ಟ ದುಃಖ ಎಲ್ಲ ಅನುಭವಿಸಿ ಇಲ್ಲಿವರೆಗೂ ಇಬ್ಬರು ಸಹಿತ ಕಿತ್ತಾಡ್ಕೊಂಡು ಖುಷಿಯಾಗಿ ಇದ್ದೀವಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಫೋಟೋಸನ್ನು ತೆಗೆದಿದ್ದಾರೆ. ಇದು ನೋಡಿ, ಇದು ಸಹಿತ ಈ ರೀತಿಯಾಗಿ ತೆಗ್ದಿದ್ದಾರೆ. ರಂಗಂದ್ಯಾಕೋ ನೋಡಿ ಶೇವಿಂಗ್ ಮಾಡಿದಾರಲ್ವ, ಅಲ್ಲಿ ಒಂಥರ ವೈಟ್ ವೈಟಿಗೆ ಸ್ವಲ್ಪ ಚೆನ್ನಾಗೇ ಕಾಣ್ತಾ ಇಲ್ಲ.
ಹೇಗೋ ಚೆನ್ನಾಗಿ ಫೈನಲಾಗಿ ಮದುವೆನ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ ಮದುವೆ ಆದ ನಂತರ ಇದು ಸ್ಯಾರಿ ನಾನು ಬಂದುಬಿಟ್ಟು ಸೀಮಂತಕ್ಕೆ ಹಾಕ್ಕೊಂಡಿದ್ದೆ ಅಲ್ವಾ, ನಾನು ಆಲ್ರೆಡಿ ಹೇಳಿದ್ದೆ ನಂದು ಮದುವೆ ಸ್ಯಾರಿ ಅಂತ. ಸೀಮಂತಕ್ಕೆ ಹಾಕ್ಕೊಂಡಿದ್ದೆ ಅಲ್ವಾ, ಇದೇ ಒಂದು ಗೋಲ್ಡ್ ಸ್ಯಾರಿ, ಚೆನ್ನಾಗಿದೆ, ತುಂಬ ಸೂಪರಾಗಿ ಕಾಣ್ತಿತ್ತು ನನಗಂತೂ. ರಂಗಂಗೂ ನನಗೂ ಸ್ವಲ್ಪ ಕಾಂಬಿನೇಷನ್ ಆಗಿ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ತೊಗೊಂಡಿದ್ದು. ಇದು ಬಂದ್ಬಿಟ್ಟು ಸ್ಯಾರಿ ಬಂದು ಆನೇಕಲ್ಲಲ್ಲಿ ನೇಯ್ಸಿರುವಂಥದ್ದು ಫ್ರೆಂಡ್ಸ್. ನೇಯಿಸ್ತಾರೆ ನೋಡಿ, ಅಲ್ಲಿ ಅಂಗಡಿಗೆ ಹೋಗಿ ತೊಗೊಂಬಂದಿದ್ದು. ರಂಗ ಫ್ರೆಂಡು ಕರ್ಕೊಂಡೋಗಿದ್ದು. ತುಂಬ ಚೆನ್ನಾಗಿ ನೇಯ್ತಾರೆ, ಕಡಿಮೆ ಬೆಲೆಗೂ ಸಹಿತ ಸಿಗುತ್ತೆ. ಇದು ಔಟ್ಸೈಡ್ ತೊಗೊಳ್ತೀವಿ ಅಂದರೆ ಒಂದು ಎಂಟರಿಂದ ಹತ್ತು ಸಾವಿರದ ಮೇಲೆ ಆಗುತ್ತೆ ಅಂತಲೇ ಹೇಳ್ಬೋದು. ನಮಗೆ ಕೊಟ್ಟಿರೋದು ನಾಲ್ಕೂವರೆ ಸಾವಿರ ರೂಪಾಯಿಗೆ ಕೊಟ್ಟಿದ್ದಾರೆ. ಐದು ಸಾವಿರ ರೂಪಾಯಿಗೆ ಐನೂರು ರೂಪಾಯಿ ಕಡಿಮೆ ಕೊಟ್ಟಿದ್ವಿ ನಾಲ್ಕೂವರೆ ಸಾವಿರ ರೂಪಾಯಿಗೆ. ಇದು ಬಂದು ರಂಗ ಫ್ರೆಂಡು ನಾನು ಈ ರೀತಿಯಾಗಿ ತೆಗೆಸ್ಕೊಂಡಿದ್ದೀವಿ. ಲಾಸ್ಟಲ್ಲಿ ತೆಗೆಸ್ಕೊಂಡಿದ್ದು ಫ್ರೆಂಡ್ಸ್. ಇಲ್ಲಿ ಫೈನಲಾಗಿ ಮೇಯ್ನು ನಮ್ಮ ಸ್ವಾಮೀಜಿ ಅಂತಲೇ ಹೇಳ್ಬೋದು. ಶನೀಶ್ವರ ದೇವಸ್ಥಾನದಲ್ಲಿ ಸ್ವಾಮೀಜಿ ಅಪ್ಪಾಜಿ ಅಂತಲೇ ಹೇಳ್ಬೋದು. ಅವ್ರನ್ನೂ ಸಹಿತ ಫೈನಲಾಗಿ ಲಾಸ್ಟಿಗೆ ಬಂದರು. ಪಾಪ ಅವ್ರು ಕರ್ದು ಕರ್ದಿದ್ದಕ್ಕೆ ಬಂದ್ರಲ್ವ, ಅದೇ ಸಂತೋಷ ಅಂತಲೇ ಹೇಳ್ಬೋದು. ಜಾಸ್ತಿ ಯಾರ ಫಂಕ್ಷನ್ಗೂ ಸಹಿತ ಹೋಗೋದಿಲ್ಲ ನಾವು. ಈ ಶನೀಶ್ವರ ದೇವಸ್ಥಾನಕ್ಕೆ ಹೋಗಿ ನಾವು ನಂಬಿ ಒಂದು ಹತ್ತರಿಂದ ಹನ್ನೆರಡು ವರ್ಷ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆವಾಗಲಿಂದಲೂ ಸಹಿತ ಇವಾಗಲೂ ಸಹಿತ ನಂಬಿ, ಆವಾಗಿಂದ ಇವಾಗಲೂ ಸಹಿತ ನಂಬಿರುವಂತಹ ದೇವರು. ಅವರು ಸಹಿತ ಬಂದಿದ್ರು, ಅವರು ಸಹಿತ ಕಾಣಿಕೆ ಕೊಟ್ಟು ನಾವು ಸಹಿತ ಅವ್ರಿಗೆ ಫ್ರೂಟ್ಸ್ ಎಲ್ಲ ಕೊಟ್ಟು ಈ ರೀತಿಯಾಗಿ ಫೋಟೋಸನ್ನು ತೆಗೆಸ್ಕೊಂಡಿದ್ದೀವಿ. ಇದು ಬಂದು ನೋಡಿ ಸ್ವಾಮೀಜಿರ ಹತ್ರ ತೆಗೆಸ್ಕೊಂಡಿದ್ದೀವಿ. ನಮ್ಮ ಅತ್ತೆ, ನಾನು ನಾನು ರಂಗ ಸ್ವಾಮೀಜಿ ಮತ್ತು ರಂಗ ಇವರು ನಮ್ಮ ಮಾವನ ಫ್ರೆಂಡ್, ಇವರು ನಮ್ಮೂರರೇ, ಇವರು ನಮ್ಮ ಮಾವ. ನೋಡಿ ಪಾಪ ನಮ್ಮಮ್ಮ ಕೈ ಮುರ್ಕೊಂಡಿದ್ದಾರೆ, ಆದರೂ ಸಹಿತ ಅದೊಂದೇ ತುಂಬ ಬೇಜಾರಾಗ್ತಾಯಿತ್ತು. ಅಮ್ಮಗೂ ಕೈ ಪೇಯ್ನ್ ಆವಾಗ ಸ್ವಲ್ಪ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಜಾಸ್ತಿ ಓಡಾಡೋಕ್ಕಾಗ್ತಿರ್ಲಿಲ್ಲ. ನಾನು ಥೂ ನಾನು ರಂಗ ಮತ್ತು ನಮ್ಮಮ್ಮ. ಇದು ಬಂದು ನಮ್ಮ ಫುಲ್ ಫ್ಯಾಮಿಲಿ ಫೋಟೋಸು, ಆವಾಗಲೇ ತೋರಿಸಿದ್ದೀನಲ್ವ ಫುಲ್ ಫ್ಯಾಮಿಲಿ ಫೋಟೋಸು. ತುಂಬ ಚೆನ್ನಾಗಿದೆ ಟೆಂಪಲ್ ಅಂತೂ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನೋಡಿ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ, ಬಳೆಶಾಸ್ತ್ರದ್ದು ಚಿಕ್ಕದಾಗಿ ತೆಗ್ದು ಚಿಕ್ಕದಾಗಿ ತೆಗ್ದಿದ್ದಾರೆ. ಇದು ರಂಗಂದು ಸಿಂಗಲ್ ಫೋಟೋಸು ಫ್ರೆಂಡ್ಸ್. ನೋಡಿ ರಂಗಂದು ಫುಲ್ಲು ಸಿಂಗಲ್ ಫೋಟೋಸು. ತುಂಬ ದಪ್ಪದಾಗಿ ಕಾಣ್ತಾ ಇದ್ದೇನಲ್ವ, ಅವಾಗ ಸ್ವಲ್ಪ ದಪ್ಪ ಇದ್ದೆ, ಇವಾಗ ಸ್ವಲ್ಪ ಬಿಸ್ನೆಸ್ ಕಡಿಮೆ ಆಗಿ ಲಾಸ್ ಆಗಿ ಸ್ವಲ್ಪ ಟೆನ್ಷನ್ ತಗೊಳ್ತಿದ್ದಾನಲ್ವ, ಅದಕ್ಕೆ ಸ್ವಲ್ಪ ಇದು ವೆಯ್ಟ್ ಕಡಿಮೆ ಇದ್ದಾನೆ, ವೆಯ್ಟ್ ಲಾಸ್ ಆಗಿದ್ದಾನೆ. ಇದು ನಮ್ಮ ಮಾವರು, ನಮ್ಮ ಮಾವ ಫ್ರೆಂಡು. ಇದು ಬಂದ್ಬಿಟ್ಟು ನಮ್ಮ ಪುಟಾಣಿ ಫ್ಯಾಮಿಲಿ. ಜಾಸ್ತಿ ಜನ ಬರೋ ಆಗಿಲ್ಲ ಫ್ರೆಂಡ್ಸ್. ನೋಡಿ ಫೋಟೋಸ್ ಇದು ಎಷ್ಟು ಚೆನ್ನಾಗಿದೆ ಅಂತ. ರಂಗ ಹಂಗೆ ನೋಡ್ತಾ ಇದ್ದಾನೆ ಗುಡಾಯಿಸ್ಕೊಂಡು. ನಮಗೆ ಯಾವ ರೀತಿ ಆ ಟೈಮಲ್ಲಿ ಯಾವ ರೀತಿ ಪೋಸ್ ಕೊಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅವರೇ ಹೇಳ್ತಾ ಇದ್ರು ಈ ರೀತಿ ಪೋಸ್ ಕೊಡಿ, ಯಾವ ರೀತಿ ಪೋಸ್ ಕೊಡಿ ಅಂತ. ಶ್ರೀಮಂತ್ರಿಗೆ ಕೊಟ್ಟು ಮದುವೆ ಮಾಡಿದರೆ ಎಷ್ಟು ಚೆನ್ನಾಗಿರ್ತಿದ್ನೋ ಏನೋ ಗೊತ್ತಿಲ್ಲ. ಆದರೆ ಇವನಿಂದಾಗಿ ತುಂಬ ಸಂತೋಷವಾಗಿದ್ದೀನಿ, ತುಂಬ ಚೆನ್ನಾಗಿದ್ದೀನಿ. ಕಷ್ಟ ಬಂದೇ ಬರುತ್ತೆ, ಕಷ್ಟ ಸುಖ ಸ್ವಲ್ಪ ನೋವು ಎಲ್ಲ ತಿಂದಿದ್ದೀವಿ. ಆದರೂ ಸಹಿತ ಏನೋ ಒಂಥರ ಖುಷಿ. ನಮ್ಮ ಮದುವೆ ಆಗಿದ್ದಕ್ಕೆ ಇಬ್ಬರು ಲವ್ ಮಾಡಿ ಕೊನೆಗೂ ಸಹಿತ ಮದುವೆ ಆದ್ವಲ್ಲ. ಮದುವೆ ಆಗದೆ ಹೋಗಿದ್ರೆ ಅವ್ನು ಬೇರೆ ಹುಡುಗಿ, ನಾನು ಬೇರೆ ಹುಡುಗ ಮದುವೆ ಆಗಿದ್ದರೆ ಏನೋ ಅದೇ ಮನಸ್ಸಲ್ಲಿ ಕೊರಿತಾ ಇರುತ್ತೆ. ಅದಕ್ಕೆ ಫೈನಲಾಗಿ ನಾವು ಸಹಿತ ಎಂಟು ವರ್ಷ ಲವ್ ಮಾಡಿ ಮದುವೆನೂ ಸಹಿತ ಆದ್ವಿ. ಮನೇಲಿ ಎಲ್ರೂ ಸಹಿತ ಒಪ್ಪಿಸಿ ಮದುವೆನೂ ಸಹಿತ ಆದ್ವಿ. ಯಾರೇನೇ ಹೇಳ್ಬೋದು ಫ್ರೆಂಡ್ಸ್, ತುಂಬ ದಪ್ಪ ಇದ್ದಾನೆ, ಇವಳು ಸಣ್ಣ ಇದ್ದಾರೆ, ಹೆಂಗೆಂಗೋ ಇದ್ದಾರೆ ಅಂತಲೂ ಸಹಿತ ಹೇಳ್ಬೋದು. ಆದರೆ ಅದು ಯಾವುದಕ್ಕೂ ಸಹಿತ ತಲೆ ಕೆಡಿಸ್ಕೊಳ್ದಲೇ ತುಂಬ ಚೆನ್ನಾಗಿ ನಾವು ಚೆನ್ನಾಗಿದ್ದೀವಿ. ಅವನು ಸಹಿತ ಯಾವುದಕ್ಕೂ ತೊಂದರೆ ಮಾಡಿಲ್ಲ. ಅವನ ಕೈಲಿ ನಾನು ಏನು ಕೇಳ್ತೀನೋ ಅದನ್ನು ತುಂಬ ಚೆನ್ನಾಗಿ ಇಷ್ಟಪಟ್ಟು ತಂದುಕೊಡ್ತಾನೆ. ಇದಾಗೋದಿಲ್ಲ ಅಂತಲೂ ಸಹಿತ ಹೇಳೋದಿಲ್ಲ. ನಾನೇನೇ ಇವಾಗ ಮಾಡ್ತೀನಿ ಅಂದರೂ ಸಹಿತ ಏ ನೀನು ಮಾಡಬಾರ್ದು ಅದೆಲ್ಲ ಮದುವೆ ಆದಮೇಲೆ ಅಂತ ಹೇಳೋದೇ ಇಲ್ಲ. ಎಲ್ಲದಕ್ಕೂ ಸಹಿತ ಓಕೆ ಅಂತೆಲ್ಲ ಸಹಿತ ಹೇಳ್ತಾನೆ. ಅದೊಂದು ಭರವಸೆ ನನಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಇವನ್ನ ಮದುವೆ ಆಗಿದ್ದು. ಇಲ್ಲಿ ನೋಡಿ ಸಿಂಗಲ್ ಫೋಟೋಸು ತುಂಬ ಚೆನ್ನಾಗಿದೆ ಅಲ್ವ ಫ್ರೆಂಡ್ಸ್. ನಮ್ಮ ಅಕ್ಕ ಜಡೆ ಬಾಚಿರೋದು ಪಾಪ ಸಿಂಪಲಾಗಿ ಚೆನ್ನಾಗಿ ಬಾಚಿದ್ದಾಳೆ. ನಾನೇ ಮೇಕಪ್ ಮಾಡ್ಕೊಂಡಿರೋದು ಫ್ರೆಂಡ್ಸ್. ಯಾವ ರೀತಿಯಾಗಿದೆ ಕಮೆಂಟ್ ಮೂಲಕ ತಿಳಿಸಿ. ಫೈನಲಾಗಿ ಸಿಂಗಲ್ ಫೋಟೋಸು ಸಹಿತ ತೋರಿಸಿದ್ದೀನಿ ನೋಡಿ. ಪೋಸು ಸಹಿತ ಯಾವ ರೀತಿ ಕೊಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ ಬೈ ಬೈದಲ್ಲಿ. ಫೈನಲಾಗಿ ಇಷ್ಟು ಫೋಟೋಸು ನೋಡಿ, ನಂದು ಕಾಲೇಜ್ ಫೋಟೋಸ್ ಇದು, ಕಾಲೇಜ್ ಫೋಟೋಸು. ಇಷ್ಟು ಫೋಟೋಸು ಫ್ರೆಂಡ್ಸ್, ಇಷ್ಟು ಫೋಟೋಸು ಬಂದು ನನ್ನ ಮದುವೆ ಫೋಟೋಸ್ ಅಂತಲೇ ಹೇಳ್ಬೋದು. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ಏನು ಅನ್ನಿಸ್ತು ನಮ್ಮ ಮದುವೆ ಬಗ್ಗೆ, ಲವ್ ಸ್ಟೋರಿ ಬಗ್ಗೆ ಇನ್ನೊಂದು ದಿನ ಹೇಳ್ತಾ ಹೋಗ್ತೀನಿ. ಹೇಗೆಲ್ಲ ಲವ್ ಆಯಿತು ಮತ್ತು ಹೇಗೆಲ್ಲ ಮೀಟ್ ಆದ್ವಿ ಅಂತೆಲ್ಲ ಸಹಿತ ನಾನು ಹೇಳ್ತಾ ಹೋಗ್ತೀನಿ. ಆದರೆ ಈ ಫೋಟೋಸು ಯಾವ ರೀತಿಯಾಗಿದೆ, ಸಿಂಪಲ್ಲಾಗಿ ತೆಕ್ಕೊಂಡು ಮದುವೆ ಮಾಡಿರೋದು ಫ್ರೆಂಡ್ಸ್. ಅದಕ್ಕೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ಲೇಬೇಕಾಗುತ್ತೆ ನೀವು, ಓಕೆನಾ? ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ಒಂದು ಫೋಟೋಸ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆಗಲೇ ಹೇಳ್ದಂಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹೊಸ್ದಾಗಿ ಏನಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೇ ನಾವು ಮುಂದೆ ಹೋಗೋದಕ್ಕೆ ಸಾಧ್ಯ. ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕಾಗುತ್ತೆ. ನಾನು ಸಹಿತ ಯೂಟ್ಯೂಬಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟು ಬೆಂಬಲ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ನಿಮ್ಮ ಪ್ರೀತಿ ಸ್ವಲ್ಪ ಹೆಚ್ಚಾಗಿ ಕೊಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನು ಬೇಡ ಫ್ರೆಂಡ್ಸ್. ನಮ್ಮ ಹಸ್ಬೆಂಡ್ಗೂ ಸಹಿತ ಖುಷಿ ಆಗ್ತಾ ಇರುತ್ತೆ. ನೀವು ಇವಾಗ ಸ್ವಲ್ಪ ಸಪೋರ್ಟ್ ಮಾಡ್ತಾ ಇದ್ದೀರಲ್ವ, ಅದಕ್ಕೋಸ್ಕರನೇ ನನ್ನ ಹಸ್ಬೆಂಡ್ಗೆಲ್ಲ ಇದು ಕಮೆಂಟು ಸಹಿತ ಹೇಳ್ತಾ ಇರ್ತೀನಿ. ಒಳ್ಳೊಳ್ಳೆ ಕಮೆಂಟು, ಯಾವುದೋ ಒಂದೇ ಒಂದು ಬ್ಯಾಡ್ ಕಮೆಂಟ್ ಬರುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಳ್ಳೊಳ್ಳೆ ಕಮೆಂಟ್ ಬರುತ್ತೆ. ಪ್ಲೀಸ್ ನನಗೂ ಸಹಿತ ಸಪೋರ್ಟ್ ಮಾಡಿ ಅಷ್ಟೇ, ಓಕೆನಾ? ಬಾಯ್ ಬಾಯ್, ಜಾಸ್ತಿ ಮಾತಾಡೋದಿಲ್ಲ. ಇವತ್ತು ತುಂಬ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್, ಆ ಫೋಟೋಸ್ ತೋರಿಸ್ತೆ ಅಲ್ವಾ, ಅದಕ್ಕೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಆವಾಗಲೇ ಹೇಳ್ದಂಗೆ bye bye friends, lots of love.